ಕುಶಾಲನಗರ ಸಮೀಪದ ಅತ್ತೂರು ಜ್ಞಾನಗಂಗಾ ಎಜುಕೇಷನಲ್ ಟ್ರಸ್ಟ್ನ ಮುಂದಿನ 3 ವರ್ಷಗಳ ಅವಧಿಗೆ ಅಧ್ಯಕ್ಷರಾಗಿ ಟಿ ಸುಧೀರ್ ಅವರು ಆಯ್ಕೆಗೊಂಡಿದ್ದಾರೆ. ಕಾರ್ಯದರ್ಶಿಯಾಗಿ ಬಿಎಸ್ ನಿಂಗಪ್ಪ ಮತ್ತು ಖಜಾಂಚಿಯಾಗಿ ಚಿರಂತ್ ಕುಮಾರ್ ಅವರು ಕಾರ್ಯನಿರ್ವಹಿಸಲಿದ್ದಾರೆ.
ಎಲ್ಲ ಧರ್ಮದರ್ಶಿ ಮಿತ್ರರೇ, ನನ್ನನ್ನು ಮುಂದಿನ ವರ್ಷದ ಅಂತಂದ್ರೆ ಮುಂದಿನ ಪೀರಿಯಡ್ದು ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಕ್ಕೆ ಧನ್ಯವಾದಗಳು. ಅದೇ ರೀತಿ ಈಗಾಗಲೇ ನಾವೇನೋ ಒಂದು ಕುಟುಂಬ ಥರ ಇದ್ದೀವಿ. ನಾವೆಲ್ಲರೂ ಕೂಡ ನಾವೇನು ಧರ್ಮದರ್ಶಿಗಳಾಗಿರ್ಬೋದು, ಒಂದು ಟ್ರಸ್ಟ್ ಮಾಡಿದ್ರು ಕೂಡ ನಾವೊಂದು ಕುಟುಂಬದ ರೀತಿಯಲ್ಲಿ ಇದನ್ನೆಲ್ಲ ಚೆನ್ನಾಗಿ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ಜ್ಞಾನಗಂಗಾ ಅಂತ ಹೇಳಿದ್ರೆ ಇಡೀ ಕೊಡಗಿನಲ್ಲಿ ಒಂದು ಒಳ್ಳೆಯ ಹೆಸರು ತೆಗೆದುಕೊಂಡು ಹೋಗ್ತಕ್ಕಂಥ ವಿದ್ಯಾಸಂಸ್ಥೆ. ನಮಗೊಂದು ಒಳ್ಳೆಯ ಒಂದು ಉದ್ದೇಶ ಇದೆ. ಏನು ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳಿಗೆ ಇಲ್ಲಿ ವಿದ್ಯಾದಾನವನ್ನು ಮಾಡ್ತಕ್ಕಂಥದ್ದು. ವಿದ್ಯಾದಾನಕ್ಕಿಂತ ದೊಡ್ಡ ದಾನ ಯಾವುದೇ ಇಲ್ಲ. ಹಾಗಾಗಿ ವಿದ್ಯಾದಾನವನ್ನು ಮಾಡ್ತಕ್ಕಂಥ ಉದ್ದೇಶದಿಂದ ನಾವೆಲ್ಲರೂ ಇಲ್ಲಿ ಸೇರ್ಕೊಂಡಿದ್ದೀವಿ. ಸಾವಿರಾರು ವಿದ್ಯಾರ್ಥಿಗಳಿಗೆ ನಾವು ಈ ವಿದ್ಯಾಸಂಸ್ಥೆಯಲ್ಲಿ ಇವತ್ತು ವಿದ್ಯೆಯನ್ನ ದಾನ ಮಾಡ್ತಾ ಇದ್ದೇವೆ. ಅದೇ ರೀತಿ ಇವತ್ತು ಹಲವಾರು ಉತ್ತಮ ಮಟ್ಟದಲ್ಲಿ ಇರತಕ್ಕಂಥ ವ್ಯವಸ್ಥೆಗೆ ಕೂಡ ನಮ್ಮ ಶಾಲೆಯಲ್ಲಿ ಓದಿರ್ತಕ್ಕಂಥ ಮಕ್ಕಳು ತಲುಪಿದ್ದಾರೆ. ಇದೊಂದು ಬಹಳ ಒಳ್ಳೆಯ ಒಂದು ಕೆಲಸ ಕೂಡ ನಾವೆಲ್ಲರೂ ಮಾಡ್ತಕ್ಕಂಥ ಒಂದು ಮಾಡಲಿಕ್ಕೆ ಸಿಗುವಂತ ಒಂದು ಒಳ್ಳೆಯ ಅವಕಾಶ. ಭಗವಂತ ಎಲ್ಲರಿಗಿಂತ ಒಂದು ಅವಕಾಶ ಕೊಡೋದಿಲ್ಲ ಅಂತ ಒಂದು ಒಳ್ಳೆಯ ಅವಕಾಶ ನಮಗೆ ಕೊಟ್ಟಿದ್ದಾರೆ. ಹಾಗಾಗಿ ಮುಂದಿನ ಸಾಲಿನ ಅಧ್ಯಕ್ಷ ಸ್ಥಾನಕ್ಕೆ ನನ್ನನ್ನು ಆಯ್ಕೆ ಮಾಡಿದ್ರಿ. ಅದೇ ರೀತಿ ನಮ್ಮನ್ನ ಯಾವಾಗಲೂ ನಿತ್ಯ ನಮ್ಮ ಶಾಲೆ ನಿಂತೇ ಕೆಲಸ ಮಾಡಬೇಕು ಅಂತ ಉದ್ದೇಶದಿಂದಾಗಿ ನಿಂಗಪ್ಪ ಸರನ್ನು ಕೂಡ ನಾವು ಇಲ್ಲದ್ರೆ ನನಗೆ ತುಂಬಾ ಜವಾಬ್ದಾರಿ ಇದೆ. ನನ್ನ ಕೆಲಸ ಕಾರ್ಯಗಳು ಸಿಕ್ಕಾಪಟ್ಟೆ ಆದ್ರೂ ಕೂಡ ನಿಂತು ಏನಾದರೂ ಈ ನಮ್ಮ ಇದರಲ್ಲಿ ಪೀರಿಯಡ್ನಲ್ಲಿ ಒಳ್ಳೆ ಒಂದು ಕೆಲಸ ಮಾಡಿ, ಒಳ್ಳೆ ಒಂದು ವಿದ್ಯಾಸಂಸ್ಥೆಯಲ್ಲಿ ಒಳ್ಳೆ ಒಂದು ಹೆಸರು ತಗೊಂಡು ನಡಿಬೇಕು ಅಂತ ಹೇಳುವ ಉದ್ದೇಶದಿಂದ ನಾನು ಜವಾಬ್ದಾರಿ ತಗೊಂಡಿದ್ದೇನೆ. ನಿಮ್ಮೆಲ್ಲರ ಒಂದು ಸಪೋರ್ಟ್ ನನಗೆ ಈ ಪೀರಿಯಡ್ನಲ್ಲಿ ಬೇಕು. ಕನಿಷ್ಠ ಪಕ್ಷ ಒನ್ಸ್ ಇನ್ 15 ಡೇಸ್ ಆದ್ರೂ ಬರುವುದು. ನಾವೆಲ್ಲರೂ ಸೇರ್ಕೊಂಡೆ ಮಾಡೋಣ. ಯಾವುದು ಬ್ಲೈಂಡ್ ಆಗಿ ಅಥವಾ ನನ್ನ ಸ್ವಂತ ಇಚ್ಛೆಯಿಂದ ಯಾವುದನ್ನು ಮಾಡ್ಲಿಕ್ಕೆ ಹೋಗೋದಿಲ್ಲ. ಎಲ್ಲವನ್ನು ಕೂಡ ಎಲ್ಲರ ವಿಶ್ವಾಸ ತಗೊಂಡು, ಎಲ್ಲರ ಜೊತೆ ಡಿಸ್ಕಸ್ ಮಾಡಿಕೊಂಡು, ಅಥವಾ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಏನಾದ್ರು ಯಾರಿಗಾದ್ರೂ ಇದ್ರೆ ಇರುವ ಹತ್ರ ಮಾತಾಡ್ಕೊಂಡು ಒಪಿನಿಯನ್ ತಗೊಂಡು ಮುಂದೆ ಹೋಗ್ತೇನೆ. ಅದಕ್ಕಿರ್ತಕ್ಕಂಥ ಎಲ್ಲ ಸಪೋರ್ಟ್ ಇರಲಿ. ಧನ್ಯವಾದ.
ಅಧಿಕಾರ ಹಸ್ತಾಂತರ ಸಂದರ್ಭ ಸಂಸ್ಥೆಯ ಮಾಜಿ ಅಧ್ಯಕ್ಷರಾದ HR Kanakaraju, ಮಾಜಿ ಕಾರ್ಯದರ್ಶಿ PN Anantapad ಮತ್ತು ಮನು ಅಯ್ಯಪ್ಪ, ಶೋಭಾ ಅನಂತ ಪದ್ಮನಾಭ ಮತ್ತು ಸುಮಿತ್ರಾ ಚಂದ್ರೇಶ್ ಮತ್ತು ಜ್ಞಾನಗಂಗಾ ಎಜುಕೇಷನಲ್ ಟ್ರಸ್ಟ್ನ ಟ್ರಸ್ಟಿಗಳಾದ BS Nagendra Prasad ಹಾಜರಿದ್ದರು.